ಈಗ ಸಿಕ್ತು.
ಏನು ಇಲ್ದು ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ಫ್ರೆಶ್ ಆಗಿ ನಾವು ರೆಡಿ ಆಗಾಯ್ತು. ಸೊ ನಾನು ಈ ತರ ಎಲ್ಲ ಚೆನ್ನಾಗಾಗಿದೆ, ತುಂಬಾ ಖುಷಿ ಆಯ್ತು. ಬಟ್ ಹೆವಿ ರಶ್ ಇದ್ರು. Bye bye Mantralaya. Good morning guys, welcome back to my YouTube channel. So ಇವಾಗ ನಾವೆಲ್ಲಿ ಬಂದಿದ್ದೀವಿ ಅಂತ ಅಂದರೆ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಇವರು ನಮ್ಮ ಭಾವ, ಇವರು ನಮ್ಮ ಅಕ್ಕ, ಸೊ ಇವರು ನನ್ನ ತಮ್ಮ. ತುಂಬ 11:30ಗೆ ಹತ್ತಿದ್ದು ನಾವು ನೈಟು ಟ್ರೈನು. ಇಲ್ಲಿ 8 o'clock ಬಂದಿದ್ದೀವಿ. ಸೊ ಆಟೋದಲ್ಲಿ ಬಂದ್ವಿ. ಆಟೋದಲ್ಲಿ ಪರ್ ಹೆಡ್ 50 ರುಪೀಸ್ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು. ಮುಂದೆ ಇವಾಗ ರೂಮ್ ಬುಕ್ಕಿಂಗಿಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ರೂಮ್ಗೆ ಶಿಫ್ಟ್ ಆದ್ವಿ. ಇದೇ ರೂಮು.
ಹೇರ್ ಸ್ಟೈಲ್ ರೆಡಿ ಮಾಡ್ಕೊಂತಾರೆ.
ಕಾಮಿಡಿ ಮಾಡೋಕ್ಕೆ ಇವರೇ ಸಾಕು ನಮ್ಮ ಬಾಬಾ. ಒನ್ ಬೈ ಒನ್ನು ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಫ್ರೆಶ್ ಅಪ್ ಆಗಿ ರಾಯರ ದರ್ಶನ ಮಾಡೋಣ ಅಂತ.
ನಾನು ಕೊಡ್ತೀನಿ ಸುಮ್ಮನಿರಪ್ಪ.
ಇವರು ನಮ್ಮಮ್ಮ ಬ್ರಷ್ ತಂದಿಲ್ಲ, ಕೈಲೇ ಉಜ್ಕೊಂತವ್ರೆ. ಚೆನ್ನಾಗಿದೆ ಅಲ್ವಾ ರೂಮ್? ಇದೇ 2000 ಪ್ರೈಸ್ ಇದು ರೂಮ್ಗೆ. ಫ್ರೆಶ್ ಅಪ್ ಆಗಿ ನಾವು ರೆಡಿ ಆಗಾಯಿತು. ಸೊ ನಾನು ಈ ಥರ ವೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಹೋಗ್ತಾ ಇದ್ದೀವಿ ರಾಯರ ದರ್ಶನ ತಗೊಳ್ಳೋಕ್ಕೆ. ನಮ್ಮ ನವ್ಯ ಸ್ಯಾರಿ ಉಟ್ಕೊಂಡಿದ್ದಾಳೆ. ಸೊ ಅಕ್ಕ ಅವರು ಸ್ಯಾರಿನೇನೆ. ನನ್ನ ತಮ್ಮ ಫುಲ್ ಪಂಚೆಲಿ ಫುಲ್ಲು ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ. ಇದು ಬಾವ. ಇವನು ಏನೇ ಆದರೂ ಫೋನ್ ಅಂತೂ ಬಿಡಲ್ಲ ಅಪ್ಪ. ಅಷ್ಟೇ ನಡೀರಿ.
ಇದನ್ನೇನಾರು ನಮ್ಮ ನಾಗಣ್ಣ ನೋಡ್ಬೇಕು, ತಲೆ ಕೆಡ್ಸ್ಕೊಬಿಟ್ಟೆ, ಎಷ್ಟೊಂದು ಸೈಲೆಂಟ್ ಆಗಿರ್ತಾನೆ, ಹಿಂಗಾಗ್ತಾನಲ್ಲ. ಇವ್ರು ನನ್ನ ಆದ್ನಿ. ಪಕ್ಕದಲ್ಲಿ ಒಂದ್ ಡಜನ್ ಎಣ್ಣೆಗಳು ರೆಡಿ ಆದ್ರು ಇವರು.
ಆಮೇಲೆ ನಾವು ರೆಡಿ ಆಗಿದ್ದೀವಿ, ನೀವೇ ಲೇಟ್ ಆಗಿದ್ದು.
ಬಟ್ ಇವನು ನನ್ನ ಬಾಮ ಇದ್ದ, ಎಲ್ಲಾರ್ಗಿಂತ ವೇಸ್ಟ್ ನನ್ ಮಗ. ಹಾ.
ಬಿಸಿಲೈತೆ, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಲಾಸ್ಟ್ ಟೈಮ್ ನಾವು ಇಷ್ಟು ಟೈಮ್ ತಗೊಂಡೇ ಇರಲಿಲ್ಲ ಆ್ಯಕ್ಚುಲಿ, ಬೇಗ ದರ್ಶನ ಆಗಿತ್ತು. ಈ ಸಲ ತುಂಬ ಜನ ರಶ್ ಇದ್ದಾರೆ ಆ್ಯಕ್ಚುಲಿ. ತುಂಬ 11 ಆಗ್ತದೆ ಆಗಲೇ ಟೈಮು. ಸೊ ಇವಾಗ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಮಂಚಾಲಮ್ಮನ ಮಹಿಮೆ ಬಂದು ರಾಯರಿಗೆ ಈಗಿನ ಜಾಗ ಕೊಟ್ಟಿದ್ದೆ ಈ ದೇವರು. ಸೊ ರಾಯರನ್ನ ನೋಡಬೇಕು ಅಂತಂದರೆ ಈ ದೇವ್ರ ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು.
ಸನ್ನಿಧಿ ಒಳಗಡೆ ಬಂದ್ವಿ. ಹಾಗೆ ಮುಂದೆ ಹೋಗ್ತಾ ಇಲ್ಲೊಂದು ಶ್ಲೋಕ ಇತ್ತು. ಏನದು ಅಂತ ಅಂದರೆ, ನಿಮ್ಮ ಸಮಸ್ಯೆಗಳನ್ನು ರಾಯರ ಬಳಿ ಹೇಳಬೇಡಿ, ಸಮಸ್ಯೆಗಳಿಗೆ ಹೇಳಿ, ನಮ್ಮಲ್ಲಿ ರಾಯರಿದ್ದಾರೆ ಎಂದು. ಎಷ್ಟು ಚೆಂದ ಅಲ್ಲ?
ದರ್ಶನ ಎಲ್ಲ ಚೆನ್ನಾಗಾಗಿದೆ, ತುಂಬ ಖುಷಿ ಆಯಿತು. ಬಟ್ ಹೆವಿ ರಶ್ ಇದ್ದರು, ತುಂಬ ಭಕ್ತಾದಿಗಳು ತುಂಬ ಜನ ಇದ್ದರು. ಹಾಗಾಗಿ ನಾವು ತುಂಬ ಲೇಟ್ ಆಯಿತು ದರ್ಶನ ಮಾಡೋದು. ಖುಷಿ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಇಲ್ಲೊಂದು ಸೆಂಟೆನ್ಸ್ ಇದೆ, ರಾಯರಿದ್ದಾರೆ ಎಂದು ಭಾವಿಸಿ ಬರಬೇಕಷ್ಟೇ. ಇಲ್ಲಿ ಕಷ್ಟ ಇದೆ ಎಂದು ಯಾರೂ ಕೇಳ್ಕೊಬೇಡಿ, ಯಾವುದೇ ಚಿಂತೆಗಳಿಲ್ಲದೆ ರಾಯರನ್ನ ಪೂಜಿಸಿ. ಮೆಹಂದಿ ಇದು ನವ್ಯ ಮೆಹಂದಿ, ಇದು ದಿವ್ಯಾಕ ಮೆಹಂದಿ. ಅವ್ರು ರಾಯರು ಬೇರೆ ಹಾಕ್ಸ್ಕೊಂಡ್ಬಿಟ್ಟಿದಾರ. ಇದು ರಾಯರ ಮಠದ ಹಿಂಭಾಗನೇ ಇದೆ ಇದು ಹೊಳೆ. ಆ್ಯಕ್ಚುಲಿ ಇಲ್ಲಿ ದೀಪ ಎಲ್ಲ ಹಚ್ಬಿಟ್ಟು ಹೊಳೆಗೆ ಹರಿಯೋ ನೀರಿಗೆ ಬಿಡ್ತಾರೆ. ಬಟ್ ಇಲ್ಲಿ ಈ ಟೈಮಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲ. ಸೊ ಅದ್ರ ದೇವಸ್ಥಾನ ಇದು ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಇಲ್ಲಿರೋದು. ತುಂಬ ಲಾಸ್ಟ್ ಟೈಮ್ ಬಂದಾಗ ಹೆವಿ ನೀರಿತ್ತು, ಬಟ್ ಈಗ ಒಂದು ಸ್ವಲ್ಪನೂ ನೀರಿಲ್ಲ, ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಟೈಮ್ ಬೇರೆ 2 ಗಂಟೆ ಆಯ್ತಾ ಬರ್ತೈತೆ. ಏನು ಮಾಡೋದು, ತುಂಬ ಜನ, ಹೆವಿ ರಶ್ ಅಂದರೆ ರಶ್ಶು. ಬಾಯ್ ಬಾಯ್ ಮಂತ್ರಾಲಯ. ಆಟೋದಲ್ಲಿ ಹೋಗ್ತಾ ಇದ್ದೀವಿ, ಒಳ್ಳೆ ಫೀಲ್ ಕೊಡ್ತಿದ್ದೆ. Bye, thank you so much everything. Mantralaya ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದ ದೇವಸ್ಥಾನ ಯಾವುದು ಅಂದರೆ ಅಭಯ ಆಂಜನೇಯ ದೇವಸ್ಥಾನ.
ಈ ಆಂಜನೇಯನ ವಿಗ್ರಹ ಬಂದು ಸುಮಾರು ಒಂದು 12 ಅಡಿ ಇರ್ಬೋದು. ಸೊ ಸುತ್ತಮುತ್ತ ವಾತಾವರಣ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಪ್ಲೇಸ್ ಬಂದು ಇದು ಬೃಂದಾವನ ಅಂತ. ರಾಯರು ಇಲ್ಲಿ ತಪಸ್ಸಿಗೆ ಅಂತ ಬರ್ತಿದ್ರು. ಸೊ ತುಂಬ ಹೆಚ್ಚು ಸಮಯ ಇಲ್ಲೇ ಕಾಲ ಕಳೀತಿದ್ರು. ಇದು ರಾಯರಿಗೆ ಬಳಸುತ್ತಿದ್ದ ಹೊರಳು ಕಲ್ಲು ಅಂತ.
ಬೃಂದಾವನದಲ್ಲಿರುವಂತಹ ತುಂಗಭದ್ರಾ ನದಿ ಹೊಳೆ. ಓ, ಇಲ್ಲೆಲ್ಲ ತುಂಬ ನೀರಿದೆ.
ಗಾಯ್ಸ್, ಈ ನದಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಈ ನದಿ ಬಂದು ಮಂತ್ರಾಲಯವರೆಗೂ ಇದೆ. ಇಲ್ಲಿಂದ ಅಲ್ಲಿವರೆಗೂ ಅಟ್ಯಾಚ್ ಇದೆ. ಸೊ ರಾಯರು ಏನು ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ, ಈ ನದಿಯಿಂದನೇ ಮಂತ್ರಾಲಯಕ್ಕೆ ಹೋಗ್ತಾ.
ಪಾದಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದಂತಹ ಪ್ಲೇಸ್ ಇದು. ಇಲ್ಲಿ ರಾಯರು ಹೆಚ್ಚು ಕಾಲ ವಿಶ್ರಾಂತಿಗೆ ಅಂತ ಬರ್ತಿದ್ರು. ಇದು ತುಂಗಭದ್ರಾ ನದಿ. ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ ಪ್ಲೇಸ್ ಇದು.
ಈ ಜಾಗದ ಮಹಿಮೆ ಮತ್ತು ರಾಯರ ಪೂರ್ಣ ಚರಿತ್ರೆ ಪೂಜಾರಿಗಳು, ಇಲ್ಲಿನ ಪೂಜಾರಿಗಳು ವಿವರವಾಗಿ ತಿಳಿಸ್ಕೊಡ್ತಾರೆ. ಬನ್ನಿ ಕೇಳೋಣ.
ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಹೋಗಿನ ಮುಂಚೆ 13 ವರ್ಷ ಕಾಲ ಅವರ ಶಿಷ್ಯರಾದ ಅಪರ್ಣಾಚಾರ್ಯವರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳವರು ಈ ಕ್ಷೇತ್ರದಲ್ಲಿ ಇದ್ದಿದ್ದು. ಅವರು ಇಲ್ಲಿ ಇರೋ ಕಾಲದಲ್ಲಿ ನಿಮಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದ್ದಾನೆ ಎಲ್ಲರಿಗೂ. ಇದೇ ಸ್ಥಳದಲ್ಲಿ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದಲ್ಲ ಎರಡಲ್ಲ 13 ವರ್ಷ ಕಾಲ ಅಂದ್ರೆ 13 ಇಯರ್ಸ್ ರಾಯರಿಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಸ್ಥಳ ಇದು. ರಾಘವೇಂದ್ರ ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರು ಇಲ್ಲಿ ಊಟ ಮಾಡುವ ಅಂದ್ರೆ ಭೋಜನ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಬಂದಾಗ ದೇವರ ನೈವೇದ್ಯಕ್ಕೆ ಹಬ್ಬದಲ್ಲಿ ಊರಣದ ಕಡುಬು ಅಂತ ಮಾಡ್ತೀರಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ. ಇವಾಗೂ ನೀವು ನೋಡ್ಬೋದು ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ವರಡ ಕಲ್ಲು ಗ್ರೈನಿಂಗ್ ಸ್ಟೋನ್ ಅಂದ್ರೆ ರುಬ್ಬಗುಂಡ ಅಂತ ಮೇಲ್ಗಡೆ ಬರೆದಿರ್ತಾರೆ. ಹೋಗ್ತಾ ನೋಡ್ಕೊಂಡು ಹೋಗಿ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂತ ಅವರ ಸರಸ್ವತಿ ದೇವಿ ಸ್ವಪ್ನ ಪ್ರಕಾರ ಅವರ ಶಿಷ್ಯರಿಗೆ ಅಪರ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ಅವರ ಮಂತ್ರಾಲಯಕ್ಕೆ ಅವರು ಸಜೀವವಾಗಿ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ ಮೇಲೆ ಇಲ್ಲ ರಾಯರ ಬೃಂದಾವನವನ್ನು ಹೇಗೋ ಒಂದು ಮಾಡಿ ಅಡ್ಡಿ ಹಾಕಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿಸ್ ಅಲ್ಲಿ ನೋಡಿರ್ಬೋದು ಅನ್ಕೊಂತೇನೆ. ಅವರಿಗೆ ಬಿಚ್ಚಾಲಿ ಅಂತ ಮಂತ್ರಾಲಯಕ್ಕೆ ಹೋಗುವ ಸಂದರ್ಭದಲ್ಲಿ ಅವರಿಗೆ ತುಂಗಾಭದ್ರಾ ನದಿನೇ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ಆ ನದಿ ಇದೇ ತುಂಗಾಭದ್ರಾ ನದಿ. ಇಲ್ಲಿಂದ ಮಂತ್ರಾಲಯ ತನಕ ಇದೇ ನದಿ ಅವರಿಗೆ ದಾರಿ ಕೊಟ್ಟು ಕರ್ಕೊಂಡು ಹೋಗ್ತದೆ. ಆದ್ರೂ ಕೂಡ ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಾದ ಅಪರ್ಣಾಚಾರ್ಯ ಅವರಿಗೆ ತಟ್ಕೊಳ್ಳಾರ್ದ ಜೋರು ಅಳ್ಕೊಂತ ಕಿರ್ಚ್ಕೊಂತ ಮಂತ್ರಾಲಯದಲ್ಲಿ ಬೃಂದಾವನ ಮುಂದ್ಗಡೆ ಅವರ ಮೂರ್ಛದಿಂದ ತಲೆ ತಿರುಗಿ ಕೆಳಗಡೆ ಬಿದ್ದು ಬಿಡ್ತಾರೆ. ಮಂತ್ರಾಲಯದಲ್ಲಿ ಅವರ ಬಿದ್ದ ತಕ್ಷಣನೇ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತಾನೆ ಒಂದು ಧ್ವನಿ ಬರ್ತದೆ, ಒಂದು ವಾಯ್ಸ್ ಬರ್ತದೆ, ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದನೇ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ ಅವರ ಶಿಷ್ಯರಿಗೆ, ಅಪರ್ಣ ನೀನು ಈ ವಯಸ್ಸಲ್ಲಿ ನನಗೋಸ್ಕರವಾಗಿ ಮಂತ್ರಾಲಯ ತನಕ ಬರಬೇಡ. ನಾನು ನಿನ್ನ ಒಟ್ಟಿಗೆ ಬಿಚ್ಚಾಲೆಯಲ್ಲಿ ಇರಬೇಕಾದ್ರೆ ಅರ್ಲೆ ಮರದ ಕೆಳಗಡೆ ನಾನು ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದೆ. ಆ ಕಟ್ಟೆ ಮಧ್ಯದಲ್ಲಿ ನೀನೊಂದು ಏಕಶಿಲಾ ಬೃಂದಾವನ, ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ನೀನು ಬೃಂದಾವನ ಪ್ರತಿಷ್ಠಾಪನೆ ಮಾಡು, ಕಟ್ಟು, ನೀನು ಬರಬೇಡ. ನಾನೇ ಆಚಾರ ಅವರಿಗೆ ಇಲ್ಲಿ ಮಾತು ಕೊಟ್ಟ ಹಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ಟರೆ ನಿಮ್ಗೆಲ್ಲೂ ಸಿಗಲ್ಲ ನೋಡ್ಲಿಕ್ಕೆ.
ಫೀಲ್ ಅಕ್ಕ ಮಂತ್ರಾಲಯ vibe first time?
Very nice. Super ಆಗಿತ್ತಪ್ಪ ಮಂತ್ರಾಲಯ.
ಆದ್ರೆ ಏನಂತ ಬೇಜಾರ್ ಏನ್ ಹೇಳಕ್ಕ ನಿಮ್ಗೆ? ಬಿಸಿಲು.
ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ
ಮಿನಿಮಮ್ ಒಂದು 500 ರುಪೀಸ್ ಅಷ್ಟು ನೀರ್ ಕುಡ್ದಿದೀವಿ ನಾವು ಇವತ್ತು. ಅಷ್ಟು ಬಿಸಿಲು ಅಂದ್ರೆ ಬಿಸಿಲು. ಈ ಸಮ್ಮರ್ ಟೈಮಲ್ಲಿ ಯಾರು ಬರ್ತೀರಾ?
ಊಟನೇ ಬೇಡ, ನೀರೇ ಕುಡ್ಕೊಂಡು ಇದ್ಬಿಡೋಣ ಅನ್ಸುತ್ತೆ ಈ ಟೈಮಲ್ಲಿ.
ಈ ಟೈಮಲ್ಲಿ ಯಾರು ಬರ್ತೀರಾ ಸಮ್ಮರ್ ಟೈಮಲ್ಲಿ ಮಂತ್ರಾಲಯಕ್ಕೆ? ಆದಷ್ಟು ಜಾಸ್ತಿ ನೀರ್ ತಗೊಂಡ್ ಬನ್ನಿ. ಮಂತ್ರಾಲಯ ಟ್ರಿಪ್ ಮುಗೀತು. ಸೊ ಇವಾಗ ಎಲ್ಲಾದ್ರೂ ಹೋಗ್ತಾ ಇದ್ದೀವಿ.
ಹಾಯ್, ನಾವು ಮಂತ್ರಾಲಯ ದರ್ಶನ ಚೆನ್ನಾಗಿ, ತುಂಬಾ ಚೆನ್ನಾಗಾಯ್ತು. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ.
ಎಲ್ಲಾರು ರೈಲ್ ಹತ್ತೋದು, ಮನೆಗೆ ಹೋಗೋದು, ನಾಳೆ ಕೆಲ್ಸಕ್ಕೆ ಹೋಗೋದು, ಇಷ್ಟೇ ಜೀವನ.
Bye bye.
Hello, good morning guys. Mantralaya trip ಮುಗೀತು. ಟುಡೇ ಮಾರ್ನಿಂಗ್ 6 ಓ ಕ್ಲಾಕ್ ಆಗಿದೆ ಬಂದ್ವಿ, ಇವಾಗ ಜಸ್ಟ್ ಬಂದ್ವಿ. ಸೊ ಈ ಲಾಗಲ್ಲಿ ರಾಯರದ ಫುಲ್ ಚರಿತ್ರೆ ಇದೆ, ತಿಳ್ಕೊಂಡಿದ್ದೀವಿ, ನಿಮಗೂ ತಿಳಿಸಿದ್ದೀನಿ. ಸೊ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.